ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ವಂದನೆಗಳು. ಶಾಲೋಮ್, ನಿಮಗೆ ಸಮಾಧಾನವಾಗಲಿ. ಈ ದಿನ ದೇವರ ವಾಕ್ಯದ ಧ್ಯಾನಕ್ಕಾಗಿರುವಂಥ ವಿಷಯ ಭಕ್ತಿ ವೈರಾಗ್ಯ. ಅದಕ್ಕೆ ಆಧಾರವಾಗಿ 2 ಅರಸುಗಳು 10ನೇ ಅಧ್ಯಾಯ 16 ಮತ್ತು 17ನೆಯ ವಚನ. ಯೇಹುವು ಅವನನ್ನು ತನ್ನ ರಥದಲ್ಲಿ ಕುಳ್ಳಿರಿಸಿಕೊಂಡು, ನನ್ನ ಜೊತೆಯಲ್ಲಿ ಬಂದು ಯೆಹೋವನಲ್ಲಿ ನನಗಿರುವ ಆಸಕ್ತಿಯನ್ನು ನೋಡು ಎಂದು ಹೇಳಿ ಅವನನ್ನು ಕೈ ಹಿಡಿದು ತನ್ನ ರಥದಲ್ಲಿ ಕರಕೊಂಡು ಹೋದನು. ನೋಡ್ರಿ, ಈಗ ಓದಿದಂಥ ವಾಕ್ಯ ಭಾಗದಲ್ಲಿ ಯೇಹು ಎಂಬಂಥ ಅರಸನು ತನಗಾಗಿ ರೆಕಾಬನ ಮಗನಾದ ಯೆಹೋನಾದಾಬನನ್ನ ಸಂಧಿಸಿ, ನೀನು ನನ್ನೊಂದಿಗೆ ಬಂದು ಕರ್ತನ ಮೇಲೆ ನನಗಿರುವ ಭಕ್ತಿ ವೈರಾಗ್ಯವನ್ನ ನೋಡು ಎಂಬುದಾಗಿ ಹೇಳುತ್ತಿದ್ದಾನೆ. ನೋಡಿ, ಇಲ್ಲಿ ಯೇಹುವಿನ ಭಕ್ತಿ ವೈರಾಗ್ಯವನ್ನ ಯೆಹೋನಾದಾಬನು ನೋಡಿದನು. ಇಡೀ ಸಮಾರ್ಯದವರು ಆ ಭಕ್ತಿಯನ್ನ ವೈರಾಗ್ಯವನ್ನ ನೋಡಿದರು. ಇಸ್ರಾಯೇಲ್ ಜನರೆಲ್ಲರೂ ನೋಡಿದರು. ಪ್ರೀತಿಯುಳ್ಳ ದೇವಜನರೇ, ನಾವು ಸಹ ದೇವರಿಗಾಗಿ ಜೀವಿಸುವುದರಲ್ಲಿ ಇರುವಂಥ ಭಕ್ತಿ ವೈರಾಗ್ಯ ಉಳ್ಳವರಾಗಿರಬೇಕು. ಕರ್ತನಿಗಾಗಿ, ಸತ್ಯವೇದಕ್ಕಾಗಿ, ಆಲಯಕ್ಕಾಗಿ, ನಮಗಾಗಿ ಜೀವ ಕೊಟ್ಟಂಥ ರಕ್ಷಕನಿಗಾಗಿ ಭಕ್ತಿ ವೈರಾಗ್ಯದಿಂದ ನಾವು ಜೀವಿಸಬೇಕು. ಆ ಭಕ್ತಿ ವೈರಾಗ್ಯವನ್ನು ಬೇರೆಯವರು ಕಂಡು ಓ ಸ್ತೋತ್ರ ಕರ್ತನ ನಾಮವನ್ನು ಮಹಿಮೆಪಡಿಸಬೇಕು. ಅದು ಮಾತ್ರವಲ್ಲ, ಆ ಕರ್ತನಿಗಾಗಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡಲು ಈ ಭಕ್ತಿ ವೈರಾಗ್ಯ ನಮ್ಮನ್ನು ಉತ್ತೇಜನ ಪಡಿಸುತ್ತದೆ. ಲೋಕದವರು ಶರೀರ ಸಂಬಂಧವಾದ ವೈರಾಗ್ಯವನ್ನು ತೋರಿಸುತ್ತಾರೆ. ಕೆಲವರು ನೋಡ್ರಿ, ನಾನು ಸತ್ತರೂ ಸಹ ಅವನ ಮನೆಯ ಮೆಟ್ಟಿಲನ್ನು ನಾನು ತುಳಿಯುವುದಿಲ್ಲ, ಎಂದೆಂದಿಗೂ ಅವನ ಮುಖವನ್ನು ನೋಡುವುದಿಲ್ಲ, ನೀನು ನನಗೆ ಮಗನೇ ಅಲ್ಲ, ನೀನು ನನಗೆ ಅಪ್ಪನೇ ಅಲ್ಲ, ತಂದೆನೇ ಅಲ್ಲ ಎಂಬುದಾಗಿ ಹೇಳಿ ಎಷ್ಟೋ ವೈರಾಗ್ಯದಿಂದ ಎಷ್ಟೋ ವರ್ಷಗಳು ಮಾತನಾಡದೇ ಇರುತ್ತಾರೆ. ಅವೆಲ್ಲವೂ ಲೋಕದ ಪ್ರಕಾರ ಇರುವಂಥ ಒಂದು ವೈರಾಗ್ಯವನ್ನು ನಾವು ನೋಡ್ತೇವೆ. ಆದರೆ ದೇವ ಮಕ್ಕಳಾದಂಥ ನಮಗೆ ಓ ಸ್ತೋತ್ರ ಒಂದು ಭಕ್ತಿಯ ಒಂದು ವೈರಾಗ್ಯ ಇರಬೇಕು. ಭಕ್ತಿಯ ವೈರಾಗ್ಯ ಅಂದರೆ ಏನು? ಪರಿಶುದ್ಧವಾಗಿ ನಾನು ಜೀವಿಸ್ತೇನೆ, ನಾನು ಕರ್ತನ ಸಮ್ಮುಖದಲ್ಲಿ ಪ್ರಾರ್ಥಿಸ್ತೇನೆ, ನಾನು ದಿನಕ್ಕೆ ಒಬ್ಬರಿಗಾದರೂ ಸುವಾರ್ತೆಯನ್ನು ಸಾರ್ತೇನೆ, ಆತ್ಮ ಆದಾಯ ಮಾಡುತ್ತೇನೆ ಎಂಬಂಥ ಒಂದು ಭಕ್ತಿ ವೈರಾಗ್ಯ ನಮಗಿರಬೇಕು. ನೀವು ಕರ್ತನಿಗಾಗಿ ವೈರಾಗ್ಯವಾಗಿ ನಿಲ್ಲುವುದಾದರೆ ಕರ್ತನು ಇನ್ನೂ ಅಧಿಕವಾಗಿ ನಿಮಗೋಸ್ಕರವಾಗಿ ನಿಲ್ಲುವ ದೇವರಾಗಿದ್ದಾರೆ. ನೀವು ಎಂದಿಗೂ ನಾಚಿಕೆಗೆ ಗುರಿಯಾಗುವುದೇ ಇಲ್ಲ. ನೋಡ್ರಿ, ಪೇತ್ರನು ಹೀಗೆ ಹೇಳಿದನು, ಸ್ವಾಮಿ, ನಿನ್ನ ಸಂಗಡ ಸೆರೆಮನೆಗೆ ಹೋಗುವುದಕ್ಕೂ ಸಾಯುವುದಕ್ಕೂ ಸಿದ್ಧನಾಗಿದ್ದೇನೆ. ಒಂದು ವೇಳೆ ಅವನು ಶಾರೀರಿಕವಾಗಿ ಹೇಳ್ದ, ಆಮೇಲೆ ಅಲ್ಲಗೆಳೆದ, ಆದರೂ ಕೂಡ ಹೇಳುತ್ತಾ ಇದ್ದಾನೆ ವೈರಾಗ್ಯದಿಂದ, ದೇವರೇ, ನಾವು ನಿನಗೋಸ್ಕರವಾಗಿ ಜೀವಿಸುತ್ತೇನೆ. ಕೊನೆಯದಾಗಿ ಅದೇ ಪೇತ್ರನ ಸ್ತೋತ್ರ, ಯೇಸು ಸ್ವಾಮಿಗೋಸ್ಕರವಾಗಿ ಅವನ ರಕ್ತ ಸಾಕ್ಷಿಯಾದನೆಂಬುದಾಗಿ ಚರಿತ್ರೆ ಹೇಳ್ತದೆ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರ ವೈರಾಗ್ಯವನ್ನು ನೋಡ್ರಿ. ಒಬ್ಬ ಅರಸನು ದೊಡ್ಡ ಪ್ರತಿಭೆಯನ್ನು ಇಟ್ಟ, ಅದಕ್ಕೆಲ್ಲರೂ ಅಡ್ಡ ಬೀಳಬೇಕು, ಇಲ್ಲವಾದರೆ ಅವರನ್ನ ಬೆಂಕಿಗೆ ಹಾಕ್ತಾನೆ. ಆದರೆ ಇವರಿಗೆ ಒಂದು ವೈರಾಗ್ಯ ಇತ್ತು, ನಮ್ಮ ದೇವರನ್ನು ಮಾತ್ರ ಆರಾಧಿಸ್ತೇವೆ. ಅವ್ರು ಹೇಳ್ತಾರೆ, ನಮ್ಮ ಆರಾಧಿಸುವ ದೇವರಿಗೆ ಚಿತ್ತವಿದ್ದರೆ ದಗದಗನೆ ಉರಿಯುವ ಆವಿಯೊಳಗಿಂದ ನಮ್ಮನ್ನು ಬಿಡಿಸಬಲ್ಲನು. ಒಂದು ವೇಳೆ ಬಿಡಿಸದೇ ಇದ್ದರೂ ಕೂಡ ನಾವೇನು ಮಾಡ್ತೇವೆ, ನಮ್ಮ ದೇವರಿಗಾಗೇ ನಿಲ್ತೇವೆ. ಎಂಥ ಒಂದು ವೈರಾಗ್ಯ ನೋಡ್ರಿ. ದಾನಿಯೇಲನ ಭಕ್ತಿ ವೈರಾಗ್ಯ ನಮ್ಮನ್ನು ಆಶ್ಚರ್ಯಗೊಳಿಸುತ್ತದೆ. ಸಿಂಹಗಳ ಗವಿಯಲ್ಲಿ ಹಾಕಬೇಕೆಂಬಂಥ ರಾಜಾಜ್ಞೆ ಬಂದರೂ ಕೂಡ ಭಯಪಡದೆ ವೈರಾಗ್ಯವಾಗಿ ಯೆರೂಸಲೇಮಿನ ಕಡೆ ಕದವಿಲ್ಲದ ಕಿಟಕಿಗಳ ಕಡೆಗೆ ಮುಖ ಮಾಡಿ ಪ್ರಾರ್ಥನೆ ಮಾಡಿದ. ಎಸ್ತೇರ್ ರಾಣಿಯ ವೈರಾಗ್ಯವನ್ನು ನೋಡ್ರಿ. ಆ ಅರಸನ ವಿಧಿಯನ್ನು ಮೀರಿ ಅವನ ಬಳಿ ಯಾರೂ ಹೋಗಬಾರ್ದು, ಆದರೂ ಕೂಡ ನಾನು ಸತ್ರು ಸಾಯ್ತೇನೆ ನನ್ನ ಜನರಿಗೋಸ್ಕರ ಎಂಬುದಾಗಿ ವೈರಾಗ್ಯದಿಂದ ಹೋಗಿ ಒಂದು ದೊಡ್ಡ ಸ್ತೋತ್ರ ಯಹೂದ್ಯ ಜನರನ್ನೇ ರಕ್ಷಿಸಿದಳು. ಅವಳ ಮೂಲಕವಾಗಿ ವಿರೋಧವಾದ ಕಾನೂನು ಬದಲಾಯಿತು. ಸ್ತೋತ್ರ. ಪ್ರೀತಿಯುಳ್ಳ ದೇವಜನರೇ, ಭಕ್ತನಾದ ಯೋಬನು ಸಹ ವೈರಾಗ್ಯದಿಂದ ಹೇಳ್ತಾನೆ, ಕರ್ತನು ನನ್ನನ್ನು ಕೊಂದು ಹಾಕಿದರೂ ನನ್ನ ದೇವರಿಗಾಗಿ ಕಾದಿರುತ್ತೇನೆ. ಪ್ರೀತಿಯುಳ್ಳ ದೇವಜನರೇ, ಓ ಸ್ತೋತ್ರ. ಇವತ್ತು ಎಷ್ಟೋ ದೇವ ಮಕ್ಕಳು ವೈರಾಗ್ಯದಿಂದ ಜೀವಿಸ್ತಾ ಇಲ್ಲ. ಆದರೆ ದೇವರು ನನ್ನಿಂದ ನಿನ್ನಿಂದ ಬಯಸುವಂಥದ್ದು ಒಂದು ವೈರಾಗ್ಯವುಳ್ಳ ಜೀವಿತವನ್ನು ಎದುರು ನೋಡುತ್ತಾ ಇದ್ದಾರೆ. ಒಂದು ಅದ್ಭುತವಾದ ಸಾಕ್ಷಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಒಬ್ಬರು ಸೇವೆ ಮಾಡಿದರು ಎಂಬಂಥ ಕಾರಣಕ್ಕಾಗಿ ಆ ಸೇವಕರನ್ನು ಒಂದು ಕತ್ತಲೆಯ ಕೋಣೆಯಲ್ಲಿ ಸೆರೆಮನೆಗೆ ಹಾಕಿದರು. ಅವರಲ್ಲಿ ಎಡೆಬಿಡದೆ ಪ್ರಾರ್ಥನೆ ಮಾಡ್ತಾ ಇದ್ದರು. ಅವರನ್ನು ಬೆಳಕಿರುವ ಸ್ಥಳಕ್ಕೆ ಕಳುಹಿಸಿದಾಗ ಅಲ್ಲಿ ಸಹ ಅವರು ಎಡಬಿಡದೆ ಸತ್ಯವೇದವನ್ನು ಓದುತ್ತಲೇ ಇದ್ದರು. ಅವರಿಗೆ ಬಹಳ ಹಿಂಸೆಯನ್ನು ಕೊಟ್ಟರು, ಹೊಡೆದರು, ಬೆಳೆದರು. ಅದರ ಮಧ್ಯದಲ್ಲಿ ಕೂಡ ದೇವರ ಮೇಲಿದ್ದಂಥ ಪ್ರೀತಿ ಕಡಿಮೆ ಆಗಲಿಲ್ಲ, ಹೆಚ್ಚಾಗುತ್ತಲೇ ಇತ್ತು. ಅವರು ಬಂದು ಯಾರೆಲ್ಲ ಹಿಂಸೆ ಕೊಡ್ತಾ ಇದ್ದಾರೋ ಅವ್ರು ಹೇಳ್ತಾ ಇದ್ರಂತೆ, ನನ್ನನ್ನು ಬೇಗ ಕೊಂದು ಹಾಕ್ರಿ, ನನ್ನನ್ನು ಸಾಯಿಸ್ರಿ, ನನಗಾಗಿ ನನ್ನ ದೇವರು ಕಾಯ್ತಾ ಇದ್ದಾರೆ, ನೀತಿಯ ಕಿರೀಟವನ್ನು ದೇವರು ನನಗಾಗಿ ಇಟ್ಟಿದ್ದಾರೆ, ಯಾವಾಗ ನನಗೆ ಮರಣದಂಡನೆ ಕೊಡ್ತೀರಿ ಎಂಬುದಾಗಿ ಕೇಳ್ತಾ ಇದ್ರಂತೆ. ಹಾಗೆ ಎಷ್ಟೆಲ್ಲ ಕಾರ್ಯಗಳನ್ನು ಸಹಿಸಿದಾಗ ಆ ಸೈನಿಕರೇ, ಆ ಸೆರೆಮನೆಯ ಓ ಸ್ತೋತ್ರ ಸರ್ಕಾರದವರೇ, ಓ ಸ್ತೋತ್ರ ಬೇಸತ್ತಪ್ಪ, ಇವನು ಬಿಟ್ಬಿಡೋಣ ಅಂತೇಳಿ ಕೊನೆಯದಾಗಿ ಅವ್ರನ್ನ ಬಿಡುಗಡೆ ಮಾಡಿ ಕಳಿಸಿದ್ರಂತೆ. ನೋಡ್ರಿ, ಅವ್ರಿಗಿದ್ದಂಥ ವೈರಾಗ್ಯ. ಪ್ರೀತಿ ಉಳ್ಳ ದೇವಜನರೇ, ಈ ಅಂತ್ಯ ದಿನಗಳಲ್ಲಿ ಇರುವಂಥ ನಾವುಗಳು ಸಹ ವೈರಾಗ್ಯವುಳ್ಳವರಾಗಿ ಜೀವಿಸೋಣ. ಏನೋ ಒಂದು ಕಾಟಾಚಾರಕ್ಕೆ, ಒಂದು ಸಂಪ್ರದಾಯವಾಗಿ ನಾವು ಜೀವಿಸದೆ ನಮಗಾಗಿ ಜೀವವನ್ನು ಕೊಟ್ಟಂಥ ದೇವರ ಮಹಿಮೆಗೋಸ್ಕರವಾಗಿ, ದೇವರಿಗಾಗಿ ಒಂದೊಂದು ದಿನವೂ ಸಹ ವೈರಾಗ್ಯವುಳ್ಳವರಾಗಿ ನಾವು ಜೀವಿಸೋಣ. ನಾವು ಕಣ್ಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡೋಣ. ಪರಲೋಕದಲ್ಲಿ ವಾಸ ಮಾಡುವಂಥ ನಮ್ಮ ತಂದೆಯಾದ ದೇವರೇ, ಈ ದಿನ ಕೂಡ ನಮ್ಮ ಜೊತೆಯಲ್ಲಿ ನೀವು ಮಾತನಾಡಿದ್ದೀರ ಸ್ವಾಮಿ. ದೇವರೇ, ನಮ್ಮ ಜೀವಿತದಲ್ಲಿ ಕೂಡ ಒಂದು ಭಕ್ತಿ ವೈರಾಗ್ಯ ಉಂಟಾಗ್ಲಪ್ಪ. ಲೋಕದ ಕಾರ್ಯಗಳಲ್ಲಿ ನಾವು ತಲ್ಲೀನರಾಗದೆ ಪ್ರತಿಯೊಂದು ಆತ್ಮಿಕ ಕಾರ್ಯಗಳಿಗೆ ವೈರಾಗ್ಯವುಳ್ಳವರಾಗಿ, ನೀನು ಬಯಸುವ ಕಾರ್ಯಗಳಿಗೆ ನಾವು ವೈರಾಗ್ಯವುಳ್ಳವರಾಗಿ ಜೀವಿಸಬೇಕಪ್ಪ. ವಿಶೇಷವಾಗಿ ಈ ವಿಡಿಯೋ ವಾಚ್ ಮಾಡಿದ ಪ್ರತಿಯೊಬ್ಬರನ್ನು ಬ್ಲೆಸ್ ಮಾಡಿರಿ, ಅವರ ಕೆಲಸ, ಕುಟುಂಬ ಆಶೀರ್ವದಿಸ್ರಿ. ಈ ದಿನ ಕೂಡ ಅದ್ಭುತವಾಗಿ ನಡೆಸ್ರಿ. ಯೇಸುವಿನ ಹೆಸರಿನಲ್ಲಿ ತಂದೆಯೇ, ಆಮೇನ್, ಆಮೇನ್. Praise Lord. ಹಾಗಾದರೆ ವೈರಾಗ್ಯವುಳ್ಳವರಾಗಿ ಜೀವಿಸೋಣ. ದೇವರು ನಮಗೆ ಕೃಪೆಯನ್ನು ಅನುಗ್ರಹಿಸಲಿ. God bless you all.
ಕರ್ತನಲ್ಲಿ ಪ್ರಿಯರೇ, ಈ ಸಂದೇಶ ಮತ್ತು ಪ್ರಾರ್ಥನೆ ನಿಮಗೆ ಆಶೀರ್ವಾದಕರವಾಗಿದ್ದರೆ, ದೇವರು ನಿಮ್ಮನ್ನು ಪ್ರೇರೇಪಿಸಿದರೆ, ನಂಬಿಕೆಯಿಂದ ಸಾಗುವ ಈ ಸೇವೆಗೆ ನಿಮ್ಮ ಅಮೂಲ್ಯವಾದ ಕಾಣಿಕೆಯನ್ನು ಬಿತ್ತಿರಿ. ಪ್ರೀತಿಯ ದೇವಜನರೇ, ವಾಯ್ಸ್ ಆಫ್ ಹೋಪ್ ಮಿನಿಸ್ಟ್ರಿಯ ವತಿಯಿಂದ ಕೋರಮಂಗಲದಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 9:30ಕ್ಕೆ ಕನ್ನಡ ಆರಾಧನೆ ನಡೆಯುತ್ತಿದೆ. ಆತ್ಮಭರಿತವಾದ ಆರಾಧನೆ, ಮನಮುಟ್ಟುವ ಸಾಕ್ಷಿ, ಬಲಪಡಿಸುವ ದೇವ ಸಂದೇಶ. ಬನ್ನಿ, ನಮ್ಮೊಂದಿಗೆ ಭಾಗಿಯಾಗಿ ಕರ್ತನನ್ನು ಆರಾಧಿಸಿರಿ. ನೂತನ ತಿಂಗಳ ಆಶೀರ್ವಾದ ಕೂಟ ಪ್ರತಿ ತಿಂಗಳು ಮೊದಲ ದಿನ ಸಂಜೆ 7 ಗಂಟೆಗೆ. ಪ್ರತಿ ತಿಂಗಳು ಎರಡನೇ ಶನಿವಾರ ಬಿಡುಗಡೆ ಉಪವಾಸ ಪ್ರಾರ್ಥನೆ ಕೂಟ ಬೆಳಗ್ಗೆ 10:30ಕ್ಕೆ. ನಿಮಗಾಗಿ ಪ್ರಾರ್ಥಿಸಬೇಕೇ? ನಿಮಗೆ ಯಾವುದಾದರೂ ಪ್ರಾರ್ಥನೆ ಮನವಿಗಳು ಇರುವುದಾದರೆ ಕೆಳಗಿನ ನಂಬರಿಗೆ ಕರೆ ಮಾಡಿ ಅಥವಾ WhatsApp ಮಾಡಿರಿ. ಈ ಆತ್ಮಿಕ ಸಂದೇಶಗಳು ನಿಮಗೆ ಆಶೀರ್ವಾದಕರವಾಗಿದ್ದರೆ ಲೈಕ್ ಮಾಡಿರಿ. ಇಂಥ ಅದ್ಭುತ ಸಂದೇಶ ಪ್ರತಿದಿನ ನೋಡಲು ಬಯಸುವುದಾದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿರಿ. ಕರ್ತನು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಆಶೀರ್ವದಿಸಲಿ.